ವಿರಾಜಪೇಟೆ ನಗರದ ಅಭಿವೃದ್ಧಿ ಕಾಮಗಾರಿಗಳಿಗಾಗಿ ವಿರಾಜಪೇಟೆ ಕ್ಷೇತ್ರದ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಎಎಸ್ ಪೊನ್ನಣ್ಣ 10 ಕೋಟಿಗೂ ಅಧಿಕ ಅನುದಾನ ತಂದಿದ್ದಾರೆ ಎಂದು ವಿರಾಜಪೇಟೆ ಕಾಂಗ್ರೆಸ್ ನಗರಾಧ್ಯಕ್ಷ ಮಾದಂಡ ತಿಮ್ಮಯ್ಯ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಗೋಣಿಕೊಪ್ಪ ರಸ್ತೆಯ ಕಾವೇರಿ ಕಾಲೇಜಿನಿಂದ ದೊಡ್ಡಟ್ಟಿ ಚೌಕಿವರೆಗಿನ ರಸ್ತೆಯ ಎರಡೂ ಬದಿಯಲ್ಲಿ ಪಾದಚಾರಿ ಮಾರ್ಗ ನಿರ್ಮಾಣ ಮತ್ತು ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ರೂಪಾಯಿ 5.74 ಕೋಟಿ, ಜೈನರ ಬೀದಿಯಲ್ಲಿ ನೂತನವಾಗಿ ನಿರ್ಮಾಣಗೊಳ್ತಿರುವ ನಾಗರಕಟ್ಟೆ ಉದ್ಯಾನವನ ಮತ್ತು ಅದರ ಅಭಿವೃದ್ಧಿ ಕಾಮಗಾರಿಗೆ 3.16 ಕೋಟಿ, ಅರಸುನಗರ ಪಾದಚಾರಿ ಮಾರ್ಗ ಮತ್ತು ಮೆಟ್ಟಿಲು ನಿರ್ಮಾಣಕ್ಕೆ 1.72 ಕೋಟಿ, ಛತ್ರಕೆರೆ ಅಭಿವೃದ್ಧಿ ಕಾಮಗಾರಿಗೆ 1.32 ಕೋಟಿ, ಗೌರಿಕೆರೆ ಅಭಿವೃದ್ಧಿ ಕಾಮಗಾರಿಗೆ 1.32 ಕೋಟಿ, ಶಾಸಕರ ವಿಶೇಷ ನಿಧಿಯಿಂದ ವಿರಾಜಪೇಟೆ ಪುರಸಭೆ ವ್ಯಾಪ್ತಿಯಲ್ಲಿ ರಸ್ತೆ, ಚರಂಡಿ ಮತ್ತು ತಡೆಗೋಡೆ ದುರಸ್ತಿ ಕಾರ್ಯಕ್ಕೆ 1 ಕೋಟಿ ಬಿಡುಗಡೆಯಾಗಿದೆ. ಕೇಂದ್ರ ಹಾಗೂ ರಾಜ್ಯದ ಸಹಯೋಗದೊಂದಿಗೆ ವಿರಾಜಪೇಟೆ ನಗರಕ್ಕೆ ಸಮರ್ಪಕ ಕುಡಿಯುವ ನೀರಿನ ಯೋಜನೆಗಾಗಿ 58.38 ಕೋಟಿ ರೂಪಾಯಿಗಳ ಅಮೃತ್ 2.0 ಯೋಜನೆ ಕಾಮಗಾರಿ ಪ್ರಗತಿಯಲ್ಲಿದೆ ಎಂದು ಮಾಹಿತಿ ನೀಡಿದರು. ಶಾಸಕ ಪೊನ್ನಣ್ಣ ಅವರು ವಿರಾಜಪೇಟೆಯನ್ನು ಸುಂದರ ನಗರವಾಗಿಸುವ ಪಣ ತೊಟ್ಟಿದ್ದಾರೆ. ವಿರಾಜಪೇಟೆಯನ್ನು ಕೊಡಗಿನ ನಂಬರ್ 1 ನಗರವಾಗಿಸುವ ವಿಶ್ವಾಸವಿದೆ ಎಂದ ತಿಮ್ಮಯ್ಯ, ಎಲ್ಲರೂ ನೆಗೆಟಿವ್ ಪಾಲಿಟಿಕ್ಸ್ ಬಿಟ್ಟು ಪಾಸಿಟಿವ್ ಪಾಲಿಟಿಕ್ಸ್ ಮಾಡೋಣವೆಂದು ಕರೆ ನೀಡಿದರು.
ಪ್ರತಿಯೊಬ್ಬರು ಅದನ್ನ ಇನ್ಫ್ಯಾಕ್ಟ್ ಉಪಯೋಗ ಪಡಿಸ್ಬೋದು. ನಮ್ಮ ಪುರಸಭೆ ಕಡೆಯಿಂದ ತುಂಬಾ ಮಿನಿಮಲ್ ಆಗಿ ಅದಕ್ಕೂ ಇನ್ಫ್ಯಾಕ್ಟ್ ಮೇಂಟೆನೆನ್ಸ್ಗೆ ಅಂತ ಒಂದು ಫೀಸ್ ಇರ್ಬೋದು. ಅದನ್ನ ನಮ್ಮ ಅಧ್ಯಕ್ಷರು ಅದರ ಬಗ್ಗೆ ಡಿಸ್ಕಸ್ ಮಾಡ್ತಾರೆ. ಅದಾದ ನಂತರ, ಪ್ರಾಜೆಕ್ಟ್ ಆದ ನಂತರ. ಮತ್ತೆ ಸುತ್ತಲೂ ನಡಿಲಿಕ್ಕೆ ವಾಕ್ ಪಾತ್ ಮಾಡ್ತಾ ಇದ್ದಾರೆ ಅದರ ಸುತ್ತಲೂ. ಇನ್ಫ್ಯಾಕ್ಟ್ ತಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ವಿರಾಜಪೇಟೆಯಲ್ಲಿ ವಾಕ್ ಪಾತ್ಗಳು ಅಂದ್ರೆ ಕೆರೆಯ ಸುತ್ತ ಒಂದು ಬ್ಯೂಟಿಫಿಕೇಶನ್ ಆಗಿ ಒಂದು ವಾಕ್ ಪಾತ್ಗಳು ಎಲ್ಲೂ ಇಲ್ಲ. ಸೊ ಹಾಗಾಗಿ ಅಲ್ಲಿ ವಾಕಿಂಗ್ ಮಾಡ್ಲಿಕ್ಕೂ ಒಂದು ಸೌಲಭ್ಯ ಮಾಡ್ತಾ ಇದ್ದಾರೆ. ಅದೇ ತರ ಗೌರಿಕೆರೆಯಲ್ಲೂ ಅಷ್ಟೇ ವಾಕಿಂಗ್ ಮಾಡ್ಲಿಕ್ಕೆ ಸೌಲಭ್ಯ ಮಾಡ್ತಾ ಇದ್ದಾರೆ. ಇದಾದ ನಂತರ ಇನ್ನೊಂದು ವಿಚಾರ ಏನು ಅಂತಂದ್ರೆ, ಈ ಕೇಂದ್ರದ ಸಹಯೋಗದಿಂದ ರಾಜ್ಯ ಸರ್ಕಾರವು ಸೇರಿ ವಿರಾಜಪೇಟೆ ನಗರ ಸಮರ್ಪಕ ಕುಡಿಯುವ ನೀರಿನ ಯೋಜನೆಗಾಗಿ 58.32 ಕೋಟಿ ರೂಪಾಯಿ ಅಮೃತ್ 2.0 ಯೋಜನೆ ಕಾಮಗಾರಿಯಲ್ಲಿ ಪ್ರಗತಿಯಲ್ಲಿದೆ. ಅದು ತಮಗೆಲ್ಲ ಗೊತ್ತಿರೋ ಹಾಗೆ ಇವಾಗ ಪ್ರತಿಯೊಂದು, ಇವಾಗ ಬಹಳಷ್ಟು ವಿರಾಜಪೇಟೆ ಬಹಳಷ್ಟು ಎಕ್ಸ್ಪ್ಯಾಂಡ್ ಆಗಿದೆ. ಸೊ ಎಕ್ಸ್ಪ್ಯಾಂಡ್ ಆಗುವಾಗ ಪ್ರತಿಯೊಬ್ಬರ ಬೇಸಿಕ್ ರೈಟ್ ಅಂತಾನೆ ಹೇಳ್ಬೋದು ಕುಡಿಯುವ ನೀರು ಹಾಗೂ ಇನ್ಫ್ಯಾಕ್ಟ್ ಉಪಯೋಗಿಸ್ಲಿಕ್ಕೆ ನೀರನ್ನ. ಎಲ್ಲಾ ಕಡೆನೂ ನಾವು ಬೋರ್ವೆಲ್ ಹೊಡಿಲಿಕ್ಕೆ ಆಗೋದಿಲ್ಲ, ಎಲ್ಲರೂ ಅದನ್ನ ಎಫೋರ್ಡ್ ಮಾಡ್ಲಿಕ್ಕೂ ಆಗೋದಿಲ್ಲ. ಸೊ ಹಾಗಾಗಿ ಒಂದು ಮಿನಿಮಲ್ ಕಾಸ್ಟ್ ಅಲ್ಲಿ ಎಲ್ಲರಿಗೂ ಕುಡಿಯುವಂತಹ ನೀರಿನ ಒಂದು ಸೌಲಭ್ಯ ಇವಾಗ ನಮ್ಮ ಕಾವೇರಿ, ನಮ್ಮ ಕದ್ನೂರಿಂದ ಅಥವಾ ಬೇತ್ರಿಯಿಂದ ಇನ್ಫ್ಯಾಕ್ಟ್ ಅದನ್ನ ನೀರನ್ನ ತಂದು ನಮ್ಮ ವಿರಾಜಪೇಟೆ ಜನತೆಗೆ ಒಂದು ಸಪ್ಲೈ ಮಾಡುವಂತಹ ಒಂದು ಕಾರ್ಯನೂ ನಡೀತಾ ಇದೆ. ಸೊ ಇದರಲ್ಲಿ ಸೆಂಟ್ರಲ್ ಅಂಡ್ ಸ್ಟೇಟ್ ಎರಡೂ ಸೇರಿ ಇನ್ಫ್ಯಾಕ್ಟ್ ಈ ಕಾರ್ಯವನ್ನು ನಡೆಸ್ತಾ ಇದ್ದಾರೆ. ಸೊ ಹಾಗಾಗಿ ಪ್ರತಿಯೊಂದು ಮನೆಗೂ ಟ್ಯಾಪ್ ಬೇಕು ಅಂತ ಅನ್ನೋ ಒಂದು ಮ್ಯಾನಿಫೆಸ್ಟೋ, ನಮ್ಮ ಶಾಸಕರ ಮ್ಯಾನಿಫೆಸ್ಟೋದಲ್ಲಿ ಇದೊಂದು ಇದ್ದಿದ್ದು. ಸೊ ಅದನ್ನು ಇನ್ಫ್ಯಾಕ್ಟ್ ಪೂರೈಸಲಿಕ್ಕೆ ಅವರು ಇದು ಮಾಡ್ತಾ ಇದ್ದಾರೆ. ಅದಾದ ನಂತರ ಶಾಸಕರ ಒಂದು ನಿಧಿಯಲ್ಲಿ 1 ಕೋಟಿ ರೂಪಾಯಿ ಮತ್ತೆ ಅನುದಾನ ಬಿಡುಗಡೆ ಆಗಿದೆ. ಇವಾಗ ಆಲ್ಮೋಸ್ಟ್ ನಮಗೆಲ್ಲ ಗೊತ್ತಿರೋ ಹಾಗೆ ಟೆಂಡರು ಆಗಿರ್ತದೆ. ಇವಾಗ ನೀವು ಪಂಚಾಯತ್ ಮೀಟಿಂಗ್ ಅಲ್ಲಿ ಹೋಗಿ ನೋಡಿರ್ತೀರ ಅದ್ರ ಬಗ್ಗೆ, ಕೇಳಿರ್ತೀರ ಅದ್ರ ಬಗ್ಗೆ. ಅದು 1 ಕೋಟಿ ಏನು ಅಂತಂದ್ರೆ ರಸ್ತೆ, ಅಂದ್ರೆ ಒಳ ರಸ್ತೆ ಮತ್ತು ಚರಂಡಿಗಳು ಹಾಗೂ ತಡೆಗೋಡೆ ಎಲ್ಲಿ ಇಂಪಾರ್ಟೆಂಟ್ ಆಗಿದೆ ಅಂತ ಜಾಗದಲ್ಲಿ ತಡೆಗೋಡೆಗಳು, ಆ ತರ ಒಂದು ಕಾಮಗಾರಿಗೆ ಅವರು 1 ಕೋಟಿ ಮೀಸಲಿಟ್ಟು ಇವಾಗ ಟೆಂಡರ್ ಆಗಿದೆ. ಟೆಂಡರ್ ಇವನ್ನು ಇನ್ನೇನು ಸ್ವಲ್ಪ ದಿನದಲ್ಲೇ ಕೆಲಸಗಳು ಸ್ಟಾರ್ಟ್ ಆಗ್ತದೆ. ಅದಾದ ನಂತರ ಇನ್ನೊಂದು ರಸ್ತೆ, ಇನ್ಫ್ಯಾಕ್ಟ್ ರಸ್ತೆ ಕಾಮಗಾರಿ, ಎಲ್ಲರೂ ಕೇಳುವಂತಹ ಒಂದು ವಿಚಾರ ರಸ್ತೆ ಕಾಮಗಾರಿ. ಅದ್ರ ಬಗ್ಗೆ ನಾನು ಇವಾಗ ಒಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವಾಗ ನೀವು ನೋಡಿರ್ಬೋದು, ನಮ್ಮ ಮಲೆತಿರಿಕೆ ಬೆಟ್ಟದಿಂದ ಕೆಳಗೆ ಬರುವಾಗ ಇವಾಗ ಅದು ಆ ಕಾಮಗಾರಿಯು ಸ್ಟಾರ್ಟ್ ಆಗಿದೆ. ಇವಾಗ ಆಲ್ಮೋಸ್ಟ್ ಪ್ಯಾಚ್ ವರ್ಕ್ ಮಾಡ್ತಾ ಇದ್ದಾರೆ. ಇಡೀ ವಿರಾಜಪೇಟೆ ನಮ್ಮ ಗಡಿಯಾರ ಕಂಬದವರೆಗೂ ಅದನ್ನ ಪ್ಯಾಚ್ ವರ್ಕ್ ಮಾಡಿ ಅದನ್ನ ಮುಂದಕ್ಕೂ ಇದೆ, ಅದನ್ನ ಪ್ಯಾಚ್ ವರ್ಕ್ ಮಾಡಿ ಇನ್ಫ್ಯಾಕ್ಟ್ ಎಲ್ಲೂ ಗುಂಡಿ ಇಲ್ಲದ ಹಾಗೆ ಮಾಡುವಂತಹ ಒಂದು ಕಾರ್ಯಕ್ಕೂ ನಮ್ಮ ಪುರಸಭೆ ಹಾಗೂ ನಮ್ಮ ಶಾಸಕರ.
ಸುದ್ದಿಗೋಷ್ಠಿಯಲ್ಲಿ ಪಕ್ಷದ ಮುಖಂಡರಾದ ಶಶಿ, ವಿರಾಜಪೇಟೆ ಪುರಸಭೆ ನಾಮನಿರ್ದೇಶಿತ ಸದಸ್ಯರಾದ ದಿನೇಶ್ ನಂಬಿಯಾರ್, ಸಾಹುಲ್ ಹಮೀದ್ ಹಾಜರಿದ್ದರು.